ಪ್ರತಿಭಟನೆ ಮಾಡ್ತಾ ಇದೀವಿ ಅಂತಂದ್ರೆ ಈ ಸರ್ ಅಂದ್ರೆ ಸರ್ ನಮ್ಮ ಯತೀಂದ್ರ ಸಾಹೇಬ್ ಆಗಿರ್ಬೋದು ಸಂತೋಷ್ ಲಾಟ್ ಸಾಹೇಬ್ರಾಗಿರ್ಬೋದು ನಮ್ಮ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಬಗ್ಗೆ ಏನು ಇವತ್ತು ಆವೇಳ್ಕಾರಿ ಹೇಳಿಕೆ ನೀಡಿದ್ದಾರೆ ಪ್ರತಾಪ್ ಸಿಂಹ ಫೋರ್ ಟ್ವೆಂಟಿ ಪ್ರತಾಪ್ ಸಿಂಹರ ವಿರುದ್ಧ ಸರ್ ನಾವು ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಮುಖಂಡರುಗಳು ಸೇರಿ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಸರ್ ನಮ್ಮ ಏನು ಸರ್ ಅವರು ಇವತ್ತೇನಾದ್ರೆ ಹೇಳಿ ಸರ್ ಅದನ್ನ ಯತೇಂದ್ರಿಗೆ ಹೇಳಿದಾರಲ್ಲ ಸರ್ ಏನ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅಂತ ಹೇಳಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಅಂತ ಏನು ಹಾಗೇನೇ ಮೇಲೆ ನಮ್ಮ ಸಂತೋಷ್ ಕಾರ್ ಅವರ ವೈಯಕ್ತಿಕವಾಗಿ ಅವರ ಕಾರ್ಯವೈಖರಿ ಬಗ್ಗೆ ಮಾತಾಡಿದಾರೆ ಹಾಗೆ ಪ್ರಿಯಾಂಕರ್ಗೆ ಅವರು ನ್ಯಾಯಾಲಯಕ್ಕ ಮಿನಿಸ್ಟರ್ ಅಂತ ಏನ್ ಮಾತಾಡಿದ್ದಾರೆ ಸರ್ ಅದ್ರ ಬಗ್ಗೆನ ಪ್ರತಿಭಟನೆ ಮಾಡ್ತಾ ಸರ್ ಇವತ್ತು ಪ್ರತಾಪ್ ಸಿಂಹ ಪೇಪರ್ ಏನ್ ಇವತ್ತು ಏನ್ ಪೇಪರ್ ಸಿಂಹ ಇದ್ದಾರೆ ಅವ್ರಿಗೆ ಹೇಳಿದಾರ ಸರ್ ನಮ್ಮ ಕಾಂಗ್ರೆಸ್ ಭಕ್ತರ ಅಂತ ಲಕ್ಷ್ಮಣ ಅವ್ರು ಸರ್ ತಾಕತ್ತು ದಮ್ಮು ಅಂತ ಏನಾದ್ರೂ ಈ ಪ್ರತಾಪ್ ಸಿಂಹ ಅಂತ ಅನ್ನೋಗಿದ್ರೆ ಆ ಮನುಷ್ಯನಿಗೆ ಏನಾದರೂ ನಾಚಿಕೆ ಮನ ಮರೆಯುತ್ತಿದ್ದ ದಯವಿಟ್ಟು ಹೇಳ್ತೀವಿ ನಿಮ್ಮ ಅದು ಕೌಲ್ಟಲ್ ಕೊಟ್ಟಿರಂತ ಅಥವಾ ವಾಪಸ್ ತಗೊಂಡು ಮತ್ತೆ ನೀವು ಬನ್ನಿ ನಮ್ಮ ಏನ್ ಸರ್ ನಮ್ಮ ಲಕ್ಷ್ಮಣ್ ಸಾಹೇಬ್ರು ಆಲ್ರೆಡಿ ನಮ್ಮ ಕಾಂಗ್ರೆಸ್ ವಕ್ತಾರ ರೆಡಿ ಇದಾರೆ ಒನ್ ಟು ಒನ್ ಸರ್ ನೀವು ವೇದಿಕೆ ರೆಡಿ ಮಾಡ್ತೀವಿ ನಾವೇ ವೇದಿಕೆ ರೆಡಿ ಮಾಡ್ತೀವಿ ಅವರೇ ಬರ ಅವರೊಬ್ಬ ಅವರೊಬ್ಬರು ಕೂತ್ಕೊಳ್ಳಿ ಸರ್ ದಾಖಲಾತಿ ಸಮೇತ ನಾವು ಅವ್ರಿಗೆ ನಾವು ಮಾತಾಡೋದಕ್ಕೆ ಅವಕಾಶ ಮಾಡ್ಕೊಡ್ತೀವಿ ಇಲ್ಲಪ್ಪ ನೀನ್ ಚಾಚಾನ ನ್ಯಾಯತಾನ ಇಲ್ಲ ನಿಮ್ ಗಾಂಧಿವಾದಿನ ಅಂತ ನಮಗೆ ಗೊತ್ತಾಗುತ್ತೆ ಬರೀ ನೀನು ಬೊಗ್ ಬಿಡ್ಕೊಂಡು ಈ ತರ ಬರೀ ಎಲ್ಲಾ ಮುಖಂಡರುಗಳಿಗೇ ನೀನ್ ಈ ತರ ಮಾತಾಡ್ತಿದ ಬರೀ ವೈಯಕ್ತಿಕವಾಗಿ ಈಗ ಸರ್ ನೋಡಿದ್ರೆ ತಾಲಿಬಾನ್ ಸರ್ಕಾರ ಅಂತ ನಮ್ಮ ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಕರ್ತಿದ್ರು ಇವಾಗ ತಾಲಿಬಾನ್ ಸಚಿವನೇ ಕರ್ಕೊಂಡ್ ಬಂದಿದ್ದಾರೆ ಸರ್ ಇವತ್ತು ಅಂತ ಸಚಿವ ಅಂದ್ರೆ ಅವ್ರನ್ನ ನಾವು ಬಿಜೆಪಿ ಸರ್ಕಾರ ಏನಾದ್ರೆ ತಾಲಿಬಾನ್ ಸರ್ಕಾರ ಅನ್ಬೇಕಾ ನಾವ್ ಇಲ್ಲ ಅಂತಂದ್ರೆ ಏನಂತ ಇಂತ ಸರ್ ಇಂತ ಜನಗಳಿಗೆ ಏನಂತ ಏನ ನಮ್ಮ ಭಾರತ ದೇಶಕ್ಕೆ ಸಂದೇಶ ಕೊಡಕ್ಕೆ ತಾಲಿಬಾನ್ ಸಚಿವನ ಕರ್ಕೊಂಡು ಬಂದು ಅವ್ರಿಗೆ ರಾಜೀತ ಕೊಡ್ತಾ ಇದ್ದಾರೆ ಸರ್ ಹೇಳ್ಬೇಕಾದ್ರೆ ಮೋದಿ ಅವರಾಗ್ಲಿ ಪ್ರತಾಪ್ ಸಿಂಹಂತ್ ಅವರ ಇರೋದ್ರಿಂದಾನೇ ನಮ್ ಇಡೀ ದೇಶನೇ ನಾವು ಮುಟ್ಟಾಳರು ಮಾಡ್ತಾ ಇದಾರೆ ಈ ಪ್ರತಾಪ್ ಸಿಂಹಂಗೆ ಇವತ್ತು ಹೇಳೋದೇ ನೀನ್ ನೋಡಪ್ಪ ನಿನ್ಗೆ ತಾಕತ್ತು ದಮ್ಮಂತಿ ಎಲ್ಲ ಇದ್ದರೆ ನೀನು ದಯಮಾಡಿ ನಿಮ್ಗೆ ಒಂದು ಸ್ಟೇಜ್ ನಾವೇ ರೆಡಿ ಮಾಡ್ಕೊಡ್ತೀವಿ ಎಲ್ಲಾ ಮುಖಂಡರು ಸೇರಿ ನಿನ್ ಬಾ ನೀನು ನಿನ್ ದಾಖಲೆ ಹತ್ತಿರ ನಾವೇ ಬಿಡುಗಡೆ ಮಾಡಕ್ಕೆ ಸ್ಟೇ ತಗಸ್ಕೋಬಾ ನಿಮ್ ದಾಖಲಾತಿ ಎಲ್ಲ ರೆಡಿ ಮಾಡಿ ಒಂದ್ ಪ್ರತಿಯೊಂದು ನಾವು ಹಂತಕವಾಗಿ ಅವ್ರನ್ನೆಲ್ಲಾನು ನಾವು ಬಿಡುಗಡೆ ಮಾಡಕ್ ನಾವ್ ರೆಡಿ ಸರ್ಚಾರ ಸರ್ ಪ್ರಚಾರಕ್ಕೆ ಅವ್ನು ಪ್ರಚಾರಕ್ಕೆ ಸರ್ ನಿರುದ್ಯೋಗ್ ಬಿಡಿದ್ರು ಸರ್ ಅವಯ್ಯ ನಿರುದ್ಯೋಗಿ ಯಾಕಂದಿದ್ದು ಅಪ್ಪ ಅಲ್ಲಿ ಆಲ್ರೆಡಿ ಎಂಪಿ ಪಿ ಟಿಕೆಟ್ ನ ಮಿಸ್ ಮಾಡಿದ ತಿರ್ಗಾಗಿ ಏನೋ ಚಾಮ್ರಾಜ್ಯದಿಂದ ಎಂ ಎಂ ಎಲ್ ಎ ಟಿಕೆಟ್ ನ ಪಡೆಯಕ್ಕೊಂತೋಸ್ಕರ ಇಷ್ಟೆಲ್ಲ ಸಾಹಸ ಮಾಡ್ತಾ ಇದಾರೆ ಇನ್ನು ಇನ್ನೊಂದು ಸತ್ತಿಲ್ಲ ಬದಕಿದ್ದೀನಿ ಅಂತ ತೋರಿಸ್ಕೊಳೋಕೋಸ್ಕರ ಇನ್ನು ರಾಜಕಾರಣದಲ್ಲಿ ಈ ತರ ಆಹಳ್ಳಕಾರಿ ಹೇಳಿಕೆ ಕೊಡ್ತಕ್ಕ ಮುಖಂಡರುಗಳನ್ನ ಹಿಂದೆ ಮಾಡ್ತಾ ಮಾಡ್ತಾ ಇದಾರೆ ಸರ್ ಇಂಥ ವ್ಯಕ್ತಿ ನಾವು ನೋಡು ಸರ್ ನೀವು ಪ್ರತಾಪ್ ಸಿಂಹ ಅವರೇ ನಿಮ್ ದಯವಿಟ್ಟು ಹೇಳ್ತೀನಿ ಕೇಳಕೊಳ್ಳಿ ನೀವು ಈ ಹುಚ್ಚಾಟ ಬಿಳಿಲ್ಲ ಅಂತಂದ್ರೆ ದಿನ ನಾವು ಇನ್ನೂ ಇವತ್ತು ಏನದು ನೂರಾರು ಕಾರ್ಯಕರ್ತರು ಸೇರಿ ಸಾವಿರಾರು ಮಟ್ಟ ಸೇರಿ ನಾವು ಬಹಿಷ್ಕಾರಕ್ಕೆ ನಾವು ಓಡಾಡೋದಕ್ಕೆ ನಾವು ಎಲ್ಲಾ ಕಾರ್ಯಕರ್ತರು ಮುಖಂಡರುಗಳು ರೆಡಿ ಇದೀವಿ ಸರ್ ಮಾತಾಡೋದು ಇವತ್ತು ಏನು ನಮ್ಮ ಮಾಜಿ ಸಂಸದರಾದ ಪ್ರತಾಪ್ ಸಿಂಹ ಅವರು ನಮ್ಮ ಪದೇ ಪದೇ ನಮ್ಮ ಕಾಂಗ್ರೆಸ್ ಲೀಡರ್ಸ್ ಅನ್ನ ಟೀಕೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಆಗ ಆಗಿದ್ದಾರೆ ನಾಲ್ಗೆ ಅಂತ ಮಾತಾಡೋದು ಅರ್ಥ ಅಲ್ಲ ಅದು ಆವತ್ತೂ ಒಂದು ಒಳ್ಳೆ ರೀತಿಲಿ ಇದ್ದರೆ ರಾಜಕೀಯದಲ್ಲಿ ಬೆಲೆ ಕಲಾಕರ ಬೆಲೆ ನೀವು ಬಾಯಿನ ಬದುಕು ಮಾಡ್ಕೊಂಡು ಈ ಥರ ಎಲ್ಲ ಮಾತಾಡಿದಕ್ಕೆ ಕಾಂಗ್ರೆಸ್ ಕಾರ್ಯಕರ್ತ ಕಾರ್ಯಕರ್ತರ ಬಗ್ಗೆ ನಿಮಗೆ ಯಾವ ನೈತಿಕತೆ ಇದೆ ಅಂತ ಫಸ್ಟ್ ಆಫ್ ಆಲು ನಾವು ಓಪನ್ ಚಾಲೆಂಜ್ ಕೊಟ್ಟಿದ್ದೀವಿ ಕಾಂಗ್ರೆಸ್ಸಿಂದ ನೀವು ಸ್ಟೇ ವೆಕಟ್ ಮಾಡಿ ಬೇರೆ ಏನಿದ್ರು ಮಾತಾಡಿ ಅಂತ ಸ್ಟೇ ವೆಕಟ್ ಮಾಡ್ಸೋದು ಬಿಟ್ಟು ಯಾರೋ ಪುಡಿ ರೌಡಿಗಳನ್ನ ಕರ್ಕೊಳ್ಳೋದು ಹಿಂದೆ ಮುಂದೆ ಕಂಚಲ್ಲಿ ಮಾತಾಡ್ಬಿಟ್ರೆ ನೀವು ಅಲ್ಲ ನೀವು ಝೀರೋ ಅವರ ಬಿಗ್ ಝೀರೋ ಇನ್ಫಿನಿಟಿ ಹಾಕ್ಬಿಟ್ಟಿದ್ದೀರ ಸುಮ್ಮನೆ ಪ್ರಚಾರಕ್ಕೋಸ್ಕರ ಕಾಂಗ್ರೆಸ್ ಅವ್ರನ್ನ ಮಾತಾಡಕ್ಕೆ ಬರಬೇಡಿ ಕಾಂಗ್ರೆಸ್ ಗೌರ್ಮೆಂಟ್ ಅವ್ರ ಬಗ್ಗೆ ಮಾತಾಡಕ್ಕೆ ಬರಬೇಡಿ ಹಾಗೆ ಇನ್ನೊಂದು ವಿನಂತಿ ನಾವೇನು ಕೇಳ್ಕೊತೀವಿ ಅಂದ್ರೆ ನಿಮ್ಗೆ ಇನ್ನು ಮುಂದೆ ಯಾರೇ ಲೀಡರ್ ಬಗ್ಗೆ ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡಿ ಇನ್ ಮುಂದೆ ನೀವೇನಾರು ಒಂಥರ ಮಾತಾಡಿ ಇದೇ ಥರ ಮಾತಾಡ್ರೆ ಖಂಡಿತ ಅದು ನಿಮ್ಮ ಗಡಿಪಾರ ಮಾಡಕ್ಕೆ ನಾವು ಶಿಫಾರಸ್ ಮಾಡಿ ಮಾಡ್ತೀವಿ ಐ ಎನ್ ಟಿ ಯು ಸಿ ಯೂತ್ ಪ್ರೆಸಿಡೆಂಟು ಮೈಸೂರು ರೂಲರ್ ಪ್ರತಾಪ್ ಸಿಂಹ ಅವರು ರಾಜಕೀಯ ನಿವೃತ್ತಿ ಹೊಂದ್ಬಿಟ್ಟಿದ್ದಾರೆ ಹಾಗಾಗಿ ಅವರು ಇಲ್ಲ ಸಲ್ಲದ ಆರೋಪನ ಕಾಂಗ್ರೆಸ್ ಸರ್ಕಾರದ ಮೇಲೆ ಮಾಡ್ತಿದ್ದಾರೆ ಅವರು ಹತ್ತು ವರ್ಷ ಎಂಪಿ ಪಿ ಆಗಿದ್ರಲ್ಲ ಅವ್ರ ಸಾಧನೆ ಏನು ಅಂತ ಹೇಳಬೇಕು ಜನಗಳ ಮುಂದೆ ಅದನ್ನ ಬಿಟ್ಟು ಅಭಿವೃದ್ಧಿ ಮಾಡ್ತಿರೋ ಸರ್ಕಾರದ ವಿರುದ್ಧ ಮಾತಾಡೋದು ಒಳ್ಳೇದಲ್ಲ ಮುಂದಿನ ದಿನಗಳಲ್ಲಿ ಇದನ್ನೆಲ್ಲ ಎಚ್ಚೆತ್ಕೊಂಡು ಮುಂದೆ ಹೆಜ್ಜೆ ಇರಬೇಕು ಅನ್ನೋದು ನಮ್ದೊಂದು ಸಲಹೆ ಅವ್ರಿಗೆ ನನ್ನ ಹೆಸರು ಮದನ್ ಕುಮಾರ್ ಅಂತ ಎನ್ ಟಿ ಸಿ ಮೈಸೂರು ನಗರ ಜಿಲ್ಲಾಧ್ಯಕ್ಷರ್ತಾ ಇದ್ದೀನಿ ಪ್ರತಾಪ್ ಸಿಂಹ ಅವರು ದಿನನಿತ್ಯ ಆದರೆ ಅವ್ರಿಗೆ ಏನೀಗ ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿದ್ದಾರೆ ಅವ್ರಿಗೆ ಅಧಿಕಾರ ಇಲ್ಲ ಏನೂ ಇಲ್ಲ ಎಂ ಪಿ ಇಲ್ಲ ಎಂ ಎಲ್ ಸಿ ಇಲ್ಲ ನಮ್ಮ ಸಹ ಯತೀಂದ್ರ ಸಾಹೇಬರು ಎಂತೆಂಥ ಕೆಲಸಗಳು ಮಾಡ್ತಾರೆ ನಾರ್ತ್ ಸೈಡಲ್ಲೆಲ್ಲ ಹೋಗಿ ಅವರು ಜನರ ಕಷ್ಟಗಳನ್ನೆಲ್ಲ ಅವ್ರಿಗೆ ವಾಲ್ಗಳನ್ನೆಲ್ಲ ಸ್ವೀಕರಿಸ್ತಾ ಇದ್ದಾರೆ ಪ್ರತಾಪ್ ಸಿಂಹ ಅವ್ರಿಗೆ ಮಾಡೋ ಕೆಲಸ ಕೆಲಸದರ ಬಳಿಗೆ ಏನ್ ಮಾಡ್ತಾರೆ ಅಂತ ಒಂದು ಗಾದೆ ಇದೆ ಕೆಲಸದ್ರ ಬಳಿಗೆ ಏನ್ ಮಾಡ್ತಾನೆ ಅಂದ್ರೆ ಅದೇನು ಮಾಡ್ತಾ ಆ ಥರ ಕೆಲಸ ಮಾಡ್ತಾ ಇದ್ದಾರೆ ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯ ಸಾಹೇಬ್ರಿಗೆ ಪ್ರೋಟೋಕಾಲ್ ಬಗ್ಗೆ ಮಾತಾಡ್ತಾರೆ ಒಬ್ಬ ಗೆ ಪ್ರೋಟೋಕಾಲ್ ಕೊಡಲಿಲ್ಲ ಅಂದ್ರೆ ಇನ್ನೇನಕ್ಕೆ ಪೊಲೀಸರು ಪೊಲೀಸ್ ಅವ್ರಿಗೆ ನಾವು ತುಂಬಾ ದೂರದಿಂದ ನೋಡ್ತಾ ಇದ್ದೀವಿ ನಮ್ಮ ಸರ್ಕಾರ ಆಗಿರ್ಬೋದು ಹೋಮ್ ಮಿನಿಸ್ಟರ್ ಆಗಿರ್ಬೋದು ನಮ್ಮ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಗಾಡ್ ಸಾಹೇಬ್ರು ಎರಡು ವಿಲ್ಗಳನ್ನ ತಂದಿದ್ರೆ ಅವ್ರ ಅಧಿಕಾರಕ್ಕೆ ಬಂದಾಗ ಒಂದು ಈಗ ಅದಕ್ಕೂ ವರ್ಷಕ್ಕೆ ಹನ್ನೆರಡು ದಿನ ರಜೆ ಕುಟುಂಬಕ್ಕೆ ಇದಕ್ಕೆ ಕೊಡಬೇಕು ಅಂತ ಕೊಟ್ಟಿದ್ದಾರೆ ಆಮೇಲೆ ಸಂತೋಷ್ ಕರ್ತಾ ಇದ್ರು ಇನ್ನೂ ಹೆಚ್ಚು ಆಮೇಲೆ ಗಿಫ್ಟ್ ಯೋಜನೆಗೆ ತಂದಿದ್ದಾರೆ ಇದ್ರ ಬಗ್ಗೆ ಎಲ್ಲ ಅವರು ಯೋಚನೆ ಮಾಡಬೇಕು ಸುಮ್ಮನೆ ಮೂಳೆ ಇಲ್ದೇ ನಾಡಿಗೆ ಈಗ ನಮ್ಮ ನಾಯಕ ಹೇಳಿದಂಗೆ ಮೂಳೆ ಇಲ್ದೇ ನಾಳಿಗೆ ಸುಮ್ಮನೆ ಏನೇನೋ ಮಾತಾಡಬಾರ್ದು ಪ್ರತಾಪ್ ಸಿಂಹ ಅವರೇ ಅಷ್ಟೇ ಏನಾರ ತುಂಬಾ ತುಂಬಾ ಏನಾರ ಮಾನಸಿಕವಾಗಿ ಏನಾರು ಆಗಿದ್ರೆ ಬನ್ನಿ ನಾವೇ ನಿಮ್ಗೆ ನೀರು ಹಾಕೋ ಹಾಸ್ಪಿಟ್ಲಿಗೆ ಸೇರ್ ಮಾಡ್ತೀವಿ ಅಂತ ಹೇಳ್ತಾ ನಿಮ್ಗೆ ಕೆಲಸ ಕೊಡಿಸ್ತೀರಾ ನಂದಿನಿ ಭಾರತ್ ನ್ಯೂಸ್ ಟಿವಿ ಮೈಸೂರು